ಮತ್ತು ಹೆದರಿಕೆ ಸಹ ಆಗಿದೆ. ಮಹಿಳೆಯರಿಗೆ ಪ್ರವೇಶ, ಅಂಗಣಕ್ಕೆ ಪ್ರವೇಶ ಇಲ್ಲ.
ತುಂಬಾ ಕಾಣಿಕೆ ಇದೆ ಅಂತ ಹೇಳ್ತಾ ಇದ್ರು. Friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಸೂಪರ್ ಆಗಿದ್ದೀರಾ ಅಂತ ಅನ್ಕೊಳ್ತೀನಿ. ಹಾಗೆ ನಾವು ಕೂಡ ತುಂಬ ಸೂಪರ್ ಫ್ಯಾಂಟಾಸ್ಟಿಕ್ ಆಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋ ಸಮಯ ಬಂದಿದೆ. ಕಾಮತ್ ಸ್ವಲ್ಪ ಬ್ಯುಸಿ ಇದ್ದಾರೆ, ಸೊ ನಾನೇ ಹೇಳ್ತಾ ಇದ್ದೀನಿ ಸ್ಟಾರ್ಟಿಂಗ್ ಇಂಟ್ರೊಡಕ್ಷನ್. ಏನಂದರೆ ಇವತ್ತೊಂದು ಪ್ಲೇಸಿಗೆ ಹೋಗ್ತಾ ಇದ್ದೀವಿ. ತುಂಬ ಟೈಮಿಂದ ಅವ್ರು ಹೇಳ್ತಾ ಇದ್ರು ಹೋಗ್ಬೇಕು ಹೋಗ್ಬೇಕಂತ. ಸೊ ತುಂಬ ಕಾಣಿಕೆ ಇದೆ ಅಂತ ಹೇಳ್ತಾ ಇದ್ರು. ಸ್ವಲ್ಪ ನೋಡಲಿಕ್ಕೆ ಕೂಡ ತುಂಬ ಅಟ್ರಾಕ್ಷನ್ ಆಗಿದೆ ಮೂರ್ತಿ ಅಂತ ಹೇಳ್ತಾ ಇದ್ರು. ಅಂದರೆ ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ತುಂಬ ಪವರ್ಫುಲ್ ಟೆಂಪಲ್, ಸೊ ನೋಡಬೇಕು. ಹಾಗೆ ತುಂಬ ದಿನದ ಮೇಲೆ ಇವತ್ತೊಂದು ಮೋಟೋ ವ್ಲಾಗ್ ಮಾಡ್ತಾ ಇದ್ದೀನಿ. ನಿಯರೆಸ್ಟೇ ಒಂದು ಬೈಕಲ್ಲಿ ಅವ್ರು ಹೋಗ್ತಾರೆ ಎಕ್ಸ್ಪಲ್ಸಲ್ಲಿ, ನಾವು ರೆಡ್ ಬುಲ್ ಇಟ್ಕೊಂಡು ಹೋಗ್ತಾ ಇದ್ದೀವಿ.
ಲಾರಿ ಒಂದು ಅಡ್ಡ ನಿಂತಿದೆ, ಬೈಕ್ ತೆಗಿಲಿಕ್ಕೆ ಆಗ್ತಾ ಇಲ್ಲ.
ಯಾವ ಸೈಡ್ ಈಗ?
ಅದೇ ರೀತಿ ಶೈನಿ ಎಲ್ಲಿದ್ದಾಳೆ ಎಂತ ಅಲ್ಲೇ ಸ್ಟ್ರೈಟ್ ಹೋಗೋದು.
ಯಾವ ಸೈಡ್?
ಗೋಪುರ ಸೆಟ್ಟಾಗಿ ಹೆಲ್ಮೆಟ್ ಹಾಕಿದ ನಂತರ ಸ್ಟಾರ್ಟ್ ಮಾಡೋದು, ಹೋಗಬೇಕು, ಇಲ್ಲದ್ರೆ ಸೆಕೆಯಲ್ಲಿ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ. ಭಯಂಕರ ಮೋಡ ಉಂಟು. ಕೊಯ್ಯೂರು ಕ್ರಾಸ್ ಹೋಗೋದು ಈಗ.
ಮುಂದೆ ಹೋಗಿ. ಜೈ ಶ್ರೀರಾಮ್.
ಉಜಿರುಪೇಟೆ ಕ್ರಾಸ್ ಆಗ್ತಿದ್ದೇವೆ. ತುಂಬ ಟೈಮಿಂದ ಅಲ್ಲಿಗೆ ಹೋಗಬೇಕಂತ ಹೇಳ್ತಿದ್ದೆ ನಾನು. ಪಂಚದುರ್ಗ ಪರಮೇಶ್ವರಿ ಕ್ಷೇತ್ರ. ಮತ್ತು ಹೋಗುವಾಗ ಫುಲ್ ನೇಚರ್ ಉಂಟು, ಅದನ್ನು ಸ್ವಲ್ಪ ಎಂಜಾಯ್ ಮಾಡ್ತಾ ಮೋಟೋಲಾಗ್ ಮಾಡ್ತಾ ಹೋಗುವ. ಕೊಯ್ಯೂರು ಕ್ರಾಸ್, ಇಲ್ಲಿ ಲೆಫ್ಟ್ ಹೋಗ್ತಾ ಇದ್ದೇವೆ. ಲಾಯಲಗಿಂತ ಸ್ವಲ್ಪ ಹಿಂದೆ ಕೊಯ್ಯೂರು ಕ್ರಾಸ್ ಲೆಫ್ಟ್. ತುಂಬ ವರ್ಷ ಆಯಿತು ನಾನು ಈಚೆ ಬರದೆ ಈ ರೂಟಲ್ಲಿ.
ಬರ್ಲಿಲ್ಲ.
ಹಾಂ, ನೀನು ನೋಡಿದ್ಯಾ ದೇವಸ್ಥಾನ?
ಇಲ್ಲ ಇಲ್ಲ, ನೋಡ್ಲಿಲ್ಲ.
ಫಸ್ಟ್ ಟೈಮ್ ನೋಡಿದ?
ಹಾ.
ಪಂಚದುರ್ಗ ಪರಮೇಶ್ವರಿ ಅಂತೇಳಿದರೆ 5 ಮುಖ ಉಂಟು ದೇವಿಗೆ. ಮತ್ತು ಅಲ್ಲಿ ವಿಡಿಯೋ ತೆಗಿಲಿಕ್ಕೆ ಬಿಡ್ತಾರ ಗೊತ್ತಿಲ್ಲ,
ಹಾ.
ಹೋಗಿ ನೋಡಬೇಕು.
ಟೈಮಿಂದ ಹೇಳ್ತಿದ್ರಲ್ಲ, ಹೋಗ್ಲಿಲ್ಲ.
ಹಾಂ, ನನಗೆ ತುಂಬ ಟೈಮಿಂದ ಹೋಗಬೇಕಂತೇಳಿ ಇತ್ತು, ಟೈಮ್ ಕೂಡಿ ಬರಲಿಲ್ಲ. ಇನ್ನು ಫೆಬ್ರವರಿಯ ಮಾರ್ಚಲ್ಲಿ ಏನೋ ಜಾತ್ರೆ ಇರ್ತದೆ.
ಹಾ ಹಾ.
ಜಾತ್ರೆಗೆ ನೇಮ ಎಲ್ಲ ಬಹಳ ವಿಶೇಷ ನೇಮ ಇರ್ತದೆ. ಒಮ್ಮೆ ಹೋಗಿ ನೇಮದ ವಿಡಿಯೋ ಮಾಡಬೇಕಂತೇಳಿ ಉಂಟು ನನಗೆ.
ಹಾ.
ಯಾಕಂತ ಹೇಳಿದರೆ ಸಾಧಾರಣೆಯಲ್ಲಿ ಅಂಥದ್ದು ಇಲ್ಲ ಅಂತೆ ದೈವ.
ಹಾ ಹಾ.
ವೇಷಭೂಷಣ ಎಲ್ಲ ಸ್ವಲ್ಪ ಡಿಫ್ರೆಂಟ್.
ಲಾಸ್ಟ್ ಟೈಮ್ ಹೋಗುದಂತ ಇತ್ತು, ಮತ್ತೆ ಹೋಗ್ಲಿಲ್ಲ.
ಹೌದು, ಈ ಸರ್ತಿ ಏನಾದರೂ ಮಾಡಿ ಹೋಗುವ. ಅದನ್ನು ನೈಟ್ ಬೆಳಿಗ್ಗೆವರೆಗೆ ಆಗ್ತದೆ ಹಾಗೆ.
ಅದು ನೀವು ಒಬ್ಬರೇ ಹೋಗುದಿಲ್ಲ.
ಇಬ್ಬರು ಬೇಕಲ್ಲ ಅದಕ್ಕೆ, ವಿಡಿಯೋ ಮಾಡೋಗೆಲ್ಲ ಇಬ್ಬರು ಬೇಕಾಗ್ತದೆ.
ಈಗಲ್ಲ, ವಿಡಿಯೋ ಎಲ್ಲ ಲಾಸ್ಟ್ ಟೈಮ್.
ಅವರಷ್ಟು ಕರೆದಿದ್ದಾರೆ.
ಅವರು ಯಾವಾಗಲೂ ಕರೀತಾರೆ, ನಮ್ಮ ಟೈಮ್ ಆಗಬೇಕಲ್ಲ. ಇದೊಂದು ತುಂಬ ಹೈಟ್ ಪ್ಲೇಸಿಗೆ ಬಂದಿದ್ದೇವೆ, ಫುಲ್ಲು ಟರ್ನಿಂಗ್ಸ್ ಉಂಟು. ಆದರೆ ಸಾಧಾರಣ ನಮಗೆ ಒಂದು 4-5 ಕಿಲೋಮೀಟ್ರಲ್ಲಿ ಒಂದು ಬೆರಳೆಣಿಕೆ ಒಂದು 2-3 ಮನೆ ಮಾತ್ರ ಸಿಕ್ಕಿದೆ ಅಲ್ವಾ?
ಹಾ.
ಮನೆಯಲ್ಲಿ ಬಹಳ ವಿರಳ ಇರ್ಬೋದು, ಒಳಗೊಳಗೆ ಒಳಗೊಳಗೆ ಇರ್ಬೋದು. ಆದರೆ ನಮಗೆ ಇಲ್ಲಿ ರೋಡ್ ಸೈಡಲ್ಲಿ ಕಾಣಲಿಲ್ಲ, ಏನು ಕಾಣ್ತಾ ಇಲ್ಲ.
ಏನು ಕಾಣ್ತಾ ಇಲ್ಲ.
ಬಹಳ ಟರ್ನಿಂಗ್ಸ್ ಜಾಸ್ತಿ ಉಂಟು.
ತೋಟ ಎಲ್ಲ ಜಾಸ್ತಿ ಉಂಟಾ?
ಹಾಂ, ತೋಟ ಜಾಸ್ತಿ ಉಂಟು, ಡೌನ್ ಅಪ್ ಎಲ್ಲ ಉಂಟು. ಶೈನಿ ಇವತ್ತು ಎದುರುಗಡೆ ಹೋಗ್ತಾ ಇದ್ದಾಳೆ. ಕಂಪ್ಲೀಟ್ ಘಾಟ್ ಸೆಕ್ಷನ್ ಹೋದ ಫೀಲ್ ಆಗ್ತಾ ಉಂಟು. ಫುಲ್ಲು ತಿರುವು ಮುರುವು ರಸ್ತೆ. ರಸ್ತೆ ಮಾತ್ರ ಒಳ್ಳೆಯದುಂಟು ಇಷ್ಟರವರೆಗೆ. ಕೊಯ್ಯೂರಲ್ಲಿ ನಮ್ಮ ಕೆಲವು ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಕೊಯ್ಯೂರು ಕಡೆಯಿಂದ ಕಮೆಂಟ್ ಮಾಡ್ತಾರೆ.
ಹೌದಾ, ಹೇಳ್ತಾರೆ.
ಹಾಂ, ಕಮೆಂಟ್ ಮಾಡ್ತಾರೆ ಕೆಲವು ಕೊಯ್ಯೂರು ಕಡೆಯಿಂದ.
ಮಲೆಬೆಟ್ಟು.
ಮಲೆಬೆಟ್ಟು ಕ್ರಾಸ್ ಆಯಿತು. ಇದು ನಮ್ಮ ಅಲ್ಲಿಂದ ಬರ್ಬೋದು ಶಾರ್ಟ್ಕಟ್,
ಎಲ್ಲಿಂದ?
ನಮ್ಮ ಬೆಳಲ್ ಕ್ರಾಸು ಅದು ಆ ರಸ್ತೆಗೆ ಸೇರ್ತದೆ. ಈಗ ಒಂದು ಅಲ್ಲಿ ಕಾಂಕ್ರೀಟ್ ರೋಡ್ ಬರಲಿಲ್ವ, ಹಾಗೆ ಬರಲಿಕ್ಕೆ ಹಾಗೆ ಬರಲಿಕ್ಕೆ ಆಗ್ತದೆ.
ಹಾ, ಅದು ಅಲ್ಲಿಗೆ ಜಾಯಿನ್ ಆಗ್ತದಾ? ಹಾ.
ಆದರೆ ಬೇಡ, ಈ ಮೇನ್ ರೋಡಲ್ಲೇ ಬರುವಂತೇಳಿ ನಾನು ಈಚೆಯಿಂದ. ಅದು ಸ್ವಲ್ಪ ಶಾರ್ಟ್ಕಟ್ ಅಲ್ಲಿಂದ ಬರೋದಾದರೆ.
ಹಾ ಹಾ. ಈ ಸೈಡ್ ನಾನು ಬರ್ಲಿಲ್ಲ, ಫಸ್ಟ್ ಟೈಮ್.
ಅದಕ್ಕೆ ಇಲ್ಲಿ ಮೋಟಲ್ ಮಾಡಲಿಕ್ಕೆ ಬಹಳ ಒಳ್ಳೆಯದುಂಟು ಪ್ಲೇಸ್. ಆಚೀಚೆ ತೋಟ, ಗದ್ದೆಗಳು, ಗುಡ್ಡೆ, ಬೆಟ್ಟ, ಕಾಡು. ಶ್ರೀ ಪಂಚದುರ್ಗ ಪರಮೇಶ್ವರ ದೇವಸ್ಥಾನ ಓಪನ್ ಉಂಟ ದೇವಸ್ಥಾನ? ಓಪನ್ ಇರ್ಬೋದು. ಮಹಿಳೆಯರಿಗೆ ಅಂಗಣಕ್ಕೆ ಪ್ರವೇಶ ಇಲ್ಲ ಅಂತೆ. ಮಹಿಳೆಯರಿಗೆ ಅಂಗಣಕ್ಕೆ ಪ್ರವೇಶ ಇಲ್ಲ ಅಂತೆ. ಅದೊಂದು ಕೆಲವು. ಹಾಂ, ಇಲ್ಲ ಇಲ್ಲ, ಅಲ್ಲಿ ಹೋಗ್ಬೋದಾ ಅಂತ.
ಇಲ್ಲೇನಾ?
ಅಂಗಣ ಅಂತ ಹೇಳಿದ್ರೆ ಅಲ್ಲಿ ಕೆಳಗಡೆ
ಹ್ಮ್.
ನೋಡುವಂತ ಅಂತೇಳಿ. ಹೇಗುಂಟು ರೋಡು?
ಚೆನ್ನಾಗಿದೆ, ಟರ್ನಿಂಗ್ಸ್ ಜಾಸ್ತಿ ಇದೆ.
ಅದೇ ಸ್ವಲ್ಪ ಕೇರ್ಫುಲ್ಲಲ್ಲಿ ಬರಬೇಕು. ಟರ್ನಲ್ಲೆಲ್ಲ ಯಾವುದಾದ್ರು ಒಂದು ವೆಹಿಕಲ್ ಬರ್ತದೆ ಅಂತೇಳಿ ಗ್ರಹಿಸಿ ಬರಬೇಕು. ಹಾಗೆ ದೇವಸ್ಥಾನ ಓಪನ್ ಉಂಟು, ನೋಡುವ ಎಂತ ಅಂತೇಳಿ. ಮಹಿಳೆಯರಿಗೆ ಪ್ರವೇಶ, ಅಂಗಣಕ್ಕೆ ಪ್ರವೇಶ ಇಲ್ಲ, ಇಲ್ಲಿವರೆಗೆ ಬರ್ಬೋದು. ಅಂಗಣ ಅಂತೇಳಿದ್ರೆ
ಇಷ್ಟು ಮಾತ್ರ ಹೋಗ್ಲಿಕ್ಕೆ.
ಇದರ ಆಚೆ ಹೋಗ್ಲಿಕ್ಕೆ ಇಲ್ಲ.
ಹಂಗೆ ಹೆಸರು.
ಇಷ್ಟೇ, ಇಲ್ಲಿಂದ ಆ ಕಡೆ ಹೋಗ್ಲಿಕ್ಕಿಲ್ಲ.
ಪಂಚದುರ್ಗಾ ಪರಮೇಶ್ವರಿ ಅಂದರೆ ಐದು ಮುಖ ಉಂಟು. ಅದು ಹಿಂದಿನ ಬಾಗಿಲು ಓಪನ್ ಮಾಡೋದಿಲ್ಲ ಭಟ್ರೆ? ಹಾಂ, ಹಿಂದೆ ಸಹ ಎರಡು ಮುಖ ಉಂಟು, ಅದನ್ನು ಸಹ ತೋರಿಸ್ತೇವೆ. ಪೂಜೆ ಎಲ್ಲ ಆಯಿತು. ಪೂಜೆ ನೋಡಿ ತುಂಬ ಖುಷಿ ಆಯಿತು. ವಿಶೇಷ ಏನಪ್ಪ ಅಂತ ಹೇಳಿದರೆ, ದೇವಿಯ ಒಂದು ಮೂರ್ತಿ ಶೈನಿಗೆ ಬಹಳ ಒಂದು ಭಕ್ತಿ ಮತ್ತು ಹೆದರಿಕೆ ಸಹ ಆಗಿದೆ ಅಲ್ವಾ?
ಹೌದು.
ತುಂಬ ವ್ಯಾಘ್ರ ಉಂಟು. ಏನಂತ ಹೇಳಿದರೆ, ಇಂಥ ಮೂರ್ತಿ ಎಲ್ಲಿ ಸಹ ನೋಡಲಿಲ್ಲ ಅಂತೆ ಅವಳು.
ಪಿಕ್ಚರಲ್ಲಿ ಮಾತ್ರ.
ಪಿಕ್ಚರಲ್ಲಿ ಮಾತ್ರ ನೋಡಿದಂತೆ. ಉಜಿರೆಯಿಂದ ತುಂಬ ಹತ್ತಿರ ಉಂಟು ಕೊಯ್ಯೂರು. ಬೆಳ್ತಂಗಡಿಯಿಂದ ಸಹ ತುಂಬ ಹತ್ತಿರ ಉಂಟು. ತುಂಬ ಜನ ನೋಡಿರ್ಲಿಕ್ಕಿಲ್ಲ. ಆದಷ್ಟು ಮಂದಿ ಬನ್ನಿ, ಭಾಳ ಚೆಂದ ಉಂಟು ಮತ್ತು ತುಂಬ ಪಾಸಿಟಿವ್ ವೈಬ್ರೇಷನ್ ಉಂಟು. ಎಲ್ಲ ನಮ್ಮ ವ್ಯೂವರ್ಸಿಗೆ ಎಲ್ಲ ಪಾಸಿಟಿವ್ ವೈಬ್ಸ್, ಬ್ಲೆಸ್ಸಿಂಗ್ ಈ ದೇವಿದೆಲ್ಲ ಸಿಕ್ಕಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿ ಎಂಡ್ ಮಾಡ್ತಿದ್ದೇವೆ. ಎಸ್.